ಮತ್ತೆ ರಕ್ತದ ಓಕುಳಿ, ಹಿಂದೂ ಕಾರ್ಯಕರ್ತನ ಬರ್ಬರ ಹತ್ಯೆ, ಪ್ರತೀಕಾರದ ಹತ್ಯೆ, ಕರಾವಳಿ ಕೊತ ಕೊತ. ಇದು ಹಿಂದೂ ಕಾರ್ಯಕರ್ತ ಕಗ್ಗೊಲೆಯಾಗಿರುವಂತಹ ಸ್ಟೋರಿ. ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತನ ರಕ್ತ ದೋಕುಳಿಯನ್ನ ಹರಿಸಲಾಗಿದೆ. ಥೇಟ್ ಸಿನಿಮಾ ಸ್ಟೈಲ್ ಅಲ್ಲೇ ಆತನ ಕಾರನ್ನ ಅಡ್ಡಗಟ್ಟಿ ಕೊಲೆ ಮಾಡಲಾಗಿದೆ. ಸುಹಾಸ್ ಶೆಟ್ಟಿಯನ್ನ ಕೊಲೆ ಮಾಡಲಾಗಿದೆ. ಮಂಗಳೂರಲ್ಲಿ ನಡೆದಿರುವಂತಹ ಘಟನೆ ಇದು. ಸಿನಿಮಾ ಸ್ಟೈಲ್ ಅಲ್ಲಿ ಆತನ ಕಾರನ್ನ ಹಿಂಬಾಲಿಸ್ಕೊಂಡು ಬಂದು ಅಡ್ಡಗಟ್ಟಿ ಸುಹಾಸ್ ಶೆಟ್ಟಿಯನ್ನ ಕೊಲೆ ಮಾಡಲಾಗಿದೆ. ರಸ್ತೆಯಲ್ಲೇ ಮಚ್ಚಿನಿಂದ ಕೊಚ್ಚಿ ಹಂತಕರು ರಕ್ತವನ್ನ ಹರಿಸಿದ್ದಾರೆ. ಬಜ್ಪೆ ಕಿನ್ನಿಪದವು ಬಳಿಯಲ್ಲಿ ಆತನ ಮೇಲೆ ಅಟ್ಯಾಕ್ ಆಗಿರೋದು. ಅಟ್ಯಾಕ್ ಮಾಡಿ ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ. ಹಂತಕರ ಭೀಕರ ದಾಳಿಯ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಫಾಜಿಲ್ ಕೊಲೆ ಕೇಸ್ನ ಪ್ರಮುಖ ಆರೋಪಿಯಾಗಿದ್ದ ಈ ಸುಹಾಸ್ ಶೆಟ್ಟಿ. ಇನ್ನು ಸುಹಾಸ್ ಹತ್ಯೆ ಸ್ಥಳಕ್ಕೆ ಹಿಂದೂ ಕಾರ್ಯಕರ್ತರು ದೌಡಾಯಿಸಿದ್ದಾರೆ. ಈ ಘಟನೆ ಆಗಿದೆ ಅಂತ ಗೊತ್ತಾಗ್ತಾ ಇದ್ದಂಗೆ ಮಂಗಳೂರು ಸುತ್ತ ನಾಕಾಬಂದಿಯನ್ನ ಹಾಕಿದ್ದಾರೆ ಕಮಿಷನರ್. ಮಂಗಳೂರು ನಗರ ವ್ಯಾಪ್ತಿಯಲ್ಲಿ 4 ದಿನ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ನೋಡ್ಕೋಬೇಕಲ್ಲ ಅದಕ್ಕೆ. ಇನ್ನು ಪ್ರವೀಣ್ ನೆಟ್ಟಾರು ಹತ್ಯೆ ಪ್ರತೀಕಾರವಾಗಿ 2022ರಲ್ಲಿ ಫಾಜಿಲ್ ಹತ್ಯೆಯಾಗಿತ್ತು. ಈಗ ಫಾಜಿಲ್ ಹತ್ಯೆಗೆ ಪ್ರತೀಕಾರವಾಗಿ ಸುಹಾಸ್ ಶೆಟ್ಟಿ ಕೊಲೆ ಮಾಡಿದ್ದಾರೆ ಅಂತ ಚರ್ಚೆಗಳು ನಡೀತಾ ಇದೆ. ಆ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ಥೇಟ್ ಸಿನಿಮಾ ಸ್ಟೈಲಲ್ಲೇ ಸುಹಾಸ್ ಅನ್ನ ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ ಹಂತಕರು. ರೋಡ್ ಮಧ್ಯದಲ್ಲೇ ಅಲ್ಲಿ ಸುತ್ತಮುತ್ತ ಕೆಲವರು ನೋಡ್ತಾ ಇದ್ದಾರೆ. ಆತನ ಮೇಲೆ ಮನಸೋ ಇಚ್ಛೆ ದಾಳಿಯನ್ನ ಮಾಡಿದ್ದಾರೆ. ಹಲ್ಲೆ ಮಾಡೋದು ಕೊಲೆಯ ಭಯಾನಕ ದೃಶ್ಯ ಏನಿದೆ ಅದು ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದೆ. ತಕ್ಷಣಕ್ಕೆ ಈತನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ಪ್ರಯತ್ನ ಆಯ್ತು, ಚಿಕಿತ್ಸೆ ಕೊಡಿಸುವಂತ ಪ್ರಯತ್ನಗಳೆಲ್ಲ ಆಯ್ತು. ಆದ್ರೆ ಆತ ಬದುಕಿ ಉಳಿಲಿಲ್ಲ. ಪ್ರವೀಣ್ ನೆಟ್ಟಾರ್ ಆಯ್ತು, ಅದಾದ್ಮೇಲೆ ಫಾಜಿಲ್ ಹತ್ಯೆ ಆಯಿತು. ಪ್ರತೀಕಾರಕ್ಕೆ ಫಾಜಿಲ್ ಹತ್ಯೆಯ ಪ್ರಮುಖ ಆರೋಪಿಯಾಗಿದ್ದ ಈ ಸುಹಾಸ್ ಶೆಟ್ಟಿ ಈಗ ಫಾಜಿಲ್ ಹತ್ಯೆಗೆ ಪ್ರತೀಕಾರವಾಗಿ ಸುಹಾಸ್ನನ್ನ ಮುಗಿಸಲಾಗಿದೆ, ಕೊಲೆ ಮಾಡಲಾಗಿದೆ. ಹಿಂದೂ ಕಾರ್ಯಕರ್ತನ ಹತ್ಯೆ ಆಗಿರೋದ್ರಿಂದ ಇದ್ ಮುಂದೆ ಯಾವ್ಯಾವ ತಿರುಗಳನ್ನ ಪಡ್ಕೊಳ್ಳುತ್ತೆ ನೋಡ್ಬೇಕಾಗತ್ತೆ. ಆಲ್ರೆಡಿ ಈಗ ಹಿಂದೂ ಕಾರ್ಯಕರ್ತರು, ವಿವಿಧ ಸಂಘಟನೆಯವರು ಬಂದು ಪ್ರತಿಭಟನೆಯನ್ನ ಮಾಡೋದಕ್ಕೆ ಶುರು ಮಾಡಿದ್ರು ನಿನ್ನೆಯಿಂದಲೂ ಕೂಡ. ಇನ್ನು ಸಂಸದರು, ಶಾಸಕರು ಈ ಘಟನೆಯನ್ನ ತೀವ್ರ ರೀತಿಯಲ್ಲಿ ಖಂಡಿಸ್ತಾ ಇದ್ದಾರೆ. ಇನ್ನು ಇವತ್ತಿನ ಬೆಳವಣಿಗೆಗಳನ್ನ ಗಮನಿಸಬೇಕಾಗತ್ತೆ. ಒಟ್ಟಲ್ಲಿ ತಲ್ವಾರಿನಿಂದ ದಾಳಿ ಮಾಡಿ ದುಷ್ಕರ್ಮಿಗಳು ಹತ್ಯೆಗೈದಿದ್ದಾರೆ ಸುಹಾಸ್ ಶೆಟ್ಟಿಯನ್ನ. ರಾಜಾರೋಷವಾಗಿ ಬರ್ತಾರೆ, ಕಾರನ್ನ ಅಡ್ಡಗಟ್ತಾರೆ, ಫಸ್ಟ್ ಫಾಲೋ ಮಾಡ್ಕೊಂಡು ಬರ್ತಾರೆ ಈತನನ್ನ. ಅದಾದ್ಮೇಲೆ ಮನಸೋ ಇಚ್ಛೆ ಆತನ ಮೇಲೆ ಹಲ್ಲೆಯನ್ನ ಮಾಡಿ ಎಸ್ಕೇಪ್ ಆಗಿದ್ದಾರೆ ದುಷ್ಕರ್ಮಿಗಳು.
ಅರೌಂಡ್ 8:30 8:40 ಮಧ್ಯ ಬಜ್ಪೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರೋದ ಒಂದು ಜಾಗ ಕಿನ್ನಿಪದುವಲ್ಲಿ ಒಬ್ಬ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಅವ್ರ ಮೇಲೆ ಸುಮಾರು ಒಂದು 5-6 ಜನ ಸೇರಿ ವೆಹಿಕಲಿಂದ ಅಡ್ಡ ಹಾಕಿ ಮೊದಲೇ ಒಂದು ಗೂಡ್ಸ್ ಆಟೋಯಿಂದ ಅವ್ರ ಮೇಲೆ ನುಗ್ಗಿ ಆಮೇಲೆ ಶಿಫ್ಟ್ ಕಾರಲ್ಲಿ ಅವರು 5-6 ಜನ ಬಂದಿದ್ದರು, ತಲ್ವಾರಿಂದ ಹಲ್ಲೆ ಮಾಡಿದ್ದಾರೆ. ಸುಹಾಸ್ ಶೆಟ್ಟಿ ಅವರು ಆವಾಗ ಒಂದು ಇನೋವಾ ಕಾರದಲ್ಲಿ ತಮ್ಮ ಒಂದು 5-6 ಸಹಚರಿಗಳ ಜೊತೆಗೆ ಹೋಗ್ತಾಯಿದ್ರು.
ಮುಖ್ಯವಾಗಿ ಇವರು ಸುಹಾಸ್ ಶೆಟ್ಟಿಗೆ ಟಾರ್ಗೆಟ್ ಮಾಡಿದ್ದಾರೆ, ಅವ್ರ ಮೇಲೆ ತಲ್ವಾರಿಂದ ಹಲ್ಲೆ ಮಾಡಿದ್ದಾರೆ. ಸೊ ಅದೇ ರೀತಿ ಇನ್ನೊಬ್ಬ ಅವ್ರ ಸಹಚರಿಗೆ ಕೂಡ ಸ್ವಲ್ಪ ಪೆಟ್ಟು ಬಿದ್ದಿದೆ. ಇಮಿಡಿಯೇಟ್ಲಿ ಇದು ಸುಹಾಸ್ ಶೆಟ್ಟಿಗೆ AJ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದರು. ಬಟ್ ಆದರೆ ಅವರು he was declared dead. ಈ ಸಂದರ್ಭದಲ್ಲಿ ಸುಹಾಸ್ ಶೆಟ್ಟಿ 2022 ಅಲ್ಲಿ ಫಜಲ್ ಮರ್ಡರ್ಗೆ ಕೇಸಲ್ಲಿ ಮುಖ್ಯ ಆರೋಪಿ. ಇವ್ರ ಮೇಲೆ ಈಗಾಗಲೇ ಒಂದು 5 ಕೇಸಸ್ಗಳು ಇದೆ. ಆ್ಯಂಡ್ ಒಂದು ವರ್ಷ ಹಿಂದೆ ಇವರು ಬೇಲ್ ಮೇಲೆ ಆಚೆ ಬಂದಿದ್ದರು. ಸೊ ಈಗ ಒಂದು 5-6 ಜನ ಯಾರು ಬಂದಿದ್ದಾರೆ, ಅವ್ರಿಗೆ ನಾವೀಗ ಐಡೆಂಟಿಫೈ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಈ ಸಂದರ್ಭದಲ್ಲಿ ಬಜ್ಪೆ ಸ್ಟೇಷನಲ್ಲಿ ಒಂದು ಈಗ ಮರ್ಡರ್ ಕೇಸ್ ದಾಖಲು ಮಾಡಿ ಮುಂದಿನ ತನಿಖೆ ಮಾಡ್ತೀವಿ. ಈ ಒಂದು 3-4 ತಂಡಗಳು ACP ನೇತೃತ್ವದಲ್ಲಿ ಕೆಲಸ ಮಾಡ್ತಾರೆ. ಮತ್ತು ಇವತ್ತು ನೈಟಿಂದ ನಾವು ನಮ್ಮ ಕೆಲಸ ಪ್ರಾರಂಭ ಮಾಡ್ತೀವಿ. ಮತ್ತು ಆದಷ್ಟು ಬೇಗ ಯಾರ್ಯಾರು ಈ ಕೃತ್ಯದಲ್ಲಿ ಶಾಮೀಲಾಗಿದ್ದಾರೆ ಅವ್ರಿಗೆ ಹಿಡಿಯೋಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಅವ್ರನ್ನ ಹಿಂಬಾಲಿಸ್ಕೊಂಡು ಬಂದಿದ್ದಾರೆ, ಯಾವುದಾದ್ರು ವೆಹಿಕಲಲ್ಲಿ ಚೇಸ್ ಮಾಡ್ಕೊಂಡು ಬಂದಿದ್ದಾರೆ.
ಅದು ಅವರು ಈಗ ಸಹಚರಿಗಳಿಗೆ ಮಾತಾಡುವಾಗ ಅವರು ಅದೇ ಹೇಳ್ತಾ ಇದ್ರು ದಟ್ ಕೆಲವು ಟೈಮ್ ಅವರು ಚೇಂಜ್ ಮಾಡ್ತಾಯಿದ್ರು ಮತ್ತು ಒಂದು ಪಾಯಿಂಟಲ್ಲಿ ಒಂದು ವೆಹಿಕಲಿಂದ ಅಡ್ಡ ಹಾಕಿ ಇನ್ನೊಂದು ವೆಹಿಕಲಿಂದ ನುಗ್ಗಿದ್ದಾರೆ. ಆಮೇಲೆ ಅವ್ರ ಮೇಲೆ ಮರಣಾಂತಿಕ ಹಲ್ಲೆ ಮಾಡಿದ್ದಾರೆ.
ಗಾಯಗೊಂಡವರು.
ಅವರು ಒಬ್ಬ ಫ್ರೆಂಡ್ಗೆ ಗಾಯ ಆಗಿದೆ ಮತ್ತು ಇನ್ನೂ ಇಬ್ರಿಗೆ ಮೈನರ್ ಇಂಜುರಿ ಸಿಕ್ಕಿದೆ. ಸೊ ಅವರು ಎಲ್ಲ ಈಗ AJ hospital treatment ತಗೊಳ್ತಾ ಇದ್ದಾರೆ. ನೋಡಬೇಕು, ಈಗ ವಿಡಿಯೋ ನೋಡಿದ ನಂತರ ನಮಗೆ ಮತ್ತು ಐಡೆಂಟಿಫಿಕೇಶನ್ ಆದ ನಂತರ ಗೊತ್ತಾಗ್ತದೆ whether it was a revenge murder or something else.
ಇದು ಕಮಿಷನರ್ ಕೊಟ್ಟಿರುವಂತಹ ಮಾಹಿತಿ. ಇನ್ನು ಇನೋವಾ ಕಾರ್ನಲ್ಲಿ ಸುಹಾಸ್ ಶೆಟ್ಟಿ ಬರ್ತಾ ಇದ್ದಾಗ ದುಷ್ಕರ್ಮಿಗಳು ಆತನನ್ನ ಹಿಂಬಾಲಿಸ್ಕೊಂಡು ಬಂದು ಅಡ್ಡಗಟ್ಟಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ, ಆತನನ್ನ ಹತ್ಯೆ ಮಾಡಿದ್ದಾರೆ. ಮೀನಿನ ಟೆಂಪೋ ಮತ್ತು ಸ್ವಿಫ್ಟ್ ಕಾರ್ ಮೂಲಕ ಇನೋವಾ ಕಾರಲ್ಲಿ ಬರ್ತಾ ಇದ್ದಂತಹ ಸುಹಾಸ್ ಶೆಟ್ಟಿಯನ್ನ ದುಷ್ಕರ್ಮಿಗಳು ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ. ಸಿನಿಮಾ ಸ್ಟೈಲ್ ಅಲ್ಲೇ ಆತನನ್ನ ಫಾಲೋ ಮಾಡ್ಕೊಂಡ್ ಬಂದು ಸುಹಾಸ್ ಶೆಟ್ಟಿ ಕಾರ್ಗೆ ಟೆಂಪೋದಿಂದ ಫಸ್ಟ್ ಡಿಕ್ಕಿ ಹೊಡೆದಿದ್ದಾರೆ. ಟೆಂಪೋ ಡಿಕ್ಕಿ ಬಳಿಕ ಕಾರಲ್ಲಿ ಬಂದಿದ್ರಲ್ಲ ಸ್ವಿಫ್ಟ್ ಕಾರಲ್ಲಿ, ಅವರು ಸುಹಾಸ್ ಮೇಲೆ ದಾಳಿಯನ್ನ ಮಾಡಿದ್ದಾರೆ, ಹತ್ಯೆಯನ್ನ ಮಾಡಿದ್ದಾರೆ. ಪೊಲೀಸ್ ಸ್ಟೇಷನ್ ಇಂದ 2 ಕಿಲೋಮೀಟರ್ ದೂರದಲ್ಲೇ ಈ ರೀತಿ ಮಾರಣಾಂತಿಕವಾಗಿ ಆತನ ಮೇಲೆ ದಾಳಿಯನ್ನ ಮಾಡಿ ಹತ್ಯೆಯನ್ನ ಮಾಡಿರೋದು. ಆ ಕಾರ್ ತೋರಿಸ್ತಾ ಇದೀವಿ. ಇನೋವಾ ಕಾರ್ನಲ್ಲಿ ಸುಹಾಸ್ ಬರ್ತಾ ಇದ್ದಂತ ಸಂದರ್ಭದಲ್ಲಿ ಒಂದು ಟೆಂಪೋ ಮತ್ತೊಂದು ಸ್ವಿಫ್ಟ್ ಕಾರ್ನಲ್ಲಿ ದುಷ್ಕರ್ಮಿಗಳು ಆತನನ್ನ ಫಾಲೋ ಮಾಡ್ಕೊಂಡ್ ಬರ್ತಾರೆ. ಆಮೇಲೆ ಸುಹಾಸ್ ಇದ್ದಂತ ಕಾರ್ಗೆ ಟೆಂಪೋದಿಂದ ಡಿಕ್ಕಿ ಹೊಡೆಸಿ ಸ್ವಿಫ್ಟ್ ಕಾರಲ್ಲಿ ಇದ್ರಲ್ಲ ದುಷ್ಕರ್ಮಿಗಳು, ಅವ್ರು ನೇರ ಬಂದು ಸುಹಾಸ್ ಮೇಲೆ ಮಾರಣಾಂತಿಕವಾಗಿ ಮನಸೋ ಇಚ್ಛೆ ದಾಳಿಯನ್ನ ಮಾಡಿದ್ದಾರೆ, ಹಲ್ಲೆಯನ್ನ ಮಾಡಿದ್ದಾರೆ. ಈಗ ರಿವೆಂಜ್ ಮರ್ಡರ್ ಅಥವಾ ಯಾವ ಕಾರಣಕ್ಕೋಸ್ಕರ ಈ ತರ ಮಾರಣಾಂತಿಕ ದಾಳಿ ಆಯಿತು, ಮರ್ಡರ್ ಆಗಿದೆ ಅನ್ನೋ ಕುರಿತಂತೆ ನಾವು ತನಿಖೆಯನ್ನ ಕೈಗೆತ್ಕೊಂಡಿದ್ದೀವಿ ಅಂತ ಕಮಿಷನರ್ ಆಗ್ಲೇ ಹೇಳ್ತಾ ಇದ್ರು. ಸುಮಾರು 4ರಿಂದ 5 ಜನ ಈ ಅಟ್ಯಾಕ್ ಮಾಡಿದ್ದಾರೆ ಅಂತನೂ ಮಾಹಿತಿ ಇದೆ.